ಇವತ್ತು ನಮ್ಮ ಸಂಪ್ರೀತಾ ಪುಟ್ಟ ಅವ್ರದ್ದು ಬರ್ಡೇ ಇದೆ. ಅವ್ರಿಗೆ ನಾನು ಫಸ್ಟ್ ವಿಶ್ ಮಾಡಿಬಿಡ್ತೀನಿ. ಸಂಪ್ರೀತಾ ಅಲಿಯಾಸ್ ಪಿಂಕಿ ಅವರೇ, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಂಗೆ ಯಾಕೆ ಬೆಳಗ್ಗೆ ವಿಶ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ಸ್ವಲ್ಪ ನಿನ್ನೆನೆ ಮಾಡಿಟ್ಕೊಂಡಿದ್ದು ವಿಡಿಯೋ ಹಾಕಿದ್ದೆ, ಅದಕ್ಕೋಸ್ಕರ ನಂಗೆ ನೆನಪಿರಲಿಲ್ಲ, ಕ್ಷಮಿಸಿ. ಸಂಪ್ರೀತಾ ಪುಟ್ಟ, ನಿನಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅಜ್ಜ, ಅಜ್ಜ, ಅಪ್ಪಗೆ ಏನಾಗಿತ್ತು ಅಜ್ಜ? ನಂಗಂತೂ ಏನೂ ಗೊತ್ತಾಗ್ತಿಲ್ಲ ಅಜ್ಜ. ಅಜ್ಜ, ನೀ ಹೇಳಜ್ಜ, ಅಪ್ಪಗೆ ಏನಾಗಿತ್ತಂತ ನೀ ನೋಡಿ ಹೇಳಜ್ಜ.
ನಾನು ನಿನ್ನೊಬ್ಬತ್ ಕಣ್ಣಿಗೆ ಬಿಟ್ರೆ ಬೇರೆ ಯಾರ ಕಣ್ಣಿಗೂ ಕಾಣಂಗಿಲ್ಲವ. ಅದ ನನಗೆ ತೊಂದರೆ. ನಂಗೆ ಶಕ್ತಿ ಏನಿದ್ರು ಈ ಊರಾಗಷ್ಟ, ಆ ಊರಾಗ ನಂಗೆ ಏನು ಶಕ್ತಿ ಇಲ್ಲ.
ಯಾಕಜ್ಜ, ಯಾಕಜ್ಜ ನಿನಗೆ ಅವ್ರಾಗ ಏನಾಗುತ್ತಂತ ನೋಡಕ್ ಶಕ್ತಿ ಇಲ್ಲ ಅಜ್ಜ? ಅಜ್ಜ, ಅಪ್ಪಗೆ ಏನಾಗೈತಿ ನೀನ್ ಅಲ್ಲೋಗ್ ನೋಡ್ಬಾ ಅಜ್ಜ.
ಇಲ್ಲವ ಶ್ವೇತಾ, ನನಗೆ ಆ ಶಕ್ತಿ ದೇವ್ರು ಕೊಟ್ಟಿಲ್ಲ. ಅದೇನು ಮಾಯ ಮಾಡ್ಯಾಳೇನ ಆ ಹೆಂಗ್ ಸದಳ ನೋಡು, ಆಕಿ ದರಿದ್ರ, ಆಕಿಂದನ ಇದೆಲ್ಲ ಆಗಕತ್ತಿರೋದು. ಆದ್ರ ನಾನು ಅದನ್ನ ಯಾರ ಎಲ್ಲರ ಮುಂದೆ ಹೇಳಕ್ಕಿನ ಮುಂಚೆಕ ನನ್ನನ್ನ ಇಲ್ಲಿ ಅನ್ಸ್ಬಿಟ್ಲವ. ಈಗ ನೀ ನಿಮ್ಮ ಅಪ್ಪನ ಕಾಪಾಡ್ಕೋಬೇಕಾಗಿರೋದು ನಿನ್ನ ಕೈಯಾಗ ಐತ್ ಮಗಳ. ಏನಾರ ಮಾಡಿ ಹೆಂಗಾರ ಮಾಡಿ ಊರಿಗೆ ಹೋಗ್ಬೇಕು, ನೀನು ಹೋಗ್ಲೇಬೇಕು.
ಅಜ್ಜ, ಅಪ್ಪಗ ನಾನು ಅವ್ವ ಮಾತ್ ಕೊಟ್ಟಿವಜ್ಜ, ನಾವೆಲ್ಲೂ ಹೋಗಂಗಿಲ್ಲ ಅಂದ್ರ ಈ ತರ ಬರುತ್ತಂತ ಅಪ್ಪ ಮೊದ್ಲ ಹೇಳಿತ್ತು ಸಿಚುವೇಶನ್. ಅದಕ್ಕ ನೀವ್ ಹಂಗ್ ಬಂದ್ರೂನು ಬರ್ಬ್ಯಾಡ್ರಿ, ನೀವು ಆರಾಮಾಗಿ ಒಂದತ್ರ ಇದ್ಬಿಡ್ರಿ ಅಂತ ಹೇಳಿತ್ತಪ್ಪ. ಅಜ್ಜ, ಈಗ ನೋಡಿದ್ರ ಅಪ್ಪಗೂ ಆರಾಮಿಲ್ಲ, ಆಕ್ಸಿಡೆಂಟ್ ಆಗೈತೆ ಅಂತಾರೆ. ನಾವ್ ಏನ್ ಮಾಡೋಣ ಅಜ್ಜ?
ನೀ ಅಳ್ಬೇಡ ಮೊಮ್ಮಗಳ, ನೀ ಸಮಾಧಾನ ಮಾಡ್ಕೋ. ಈಗ ನೀವು ಅಲ್ಲಿ ಹೋಗ್ಲಾರ್ದ ಬೇರೆ ದಾರಿ ಇಲ್ಲವ. ನನಗೂ ಅದ ಗೊತ್ತಾಗ್ವಲ್ದು. ನಿಮ್ಮನ್ನ ಅಲ್ಲಿ ಕಳ್ಸಿದ್ರೆ ನಿಮ್ಗೇನ್ರ ಹೆಚ್ಚು ಕಮ್ಮಿ ಆದ್ರೆ ನನಗೆ ಅಲ್ಲಿ ಹೋಗಿ ನಿಮ್ಮ ಅಪ್ಪಗೆ ಏನಾಗೈತೆ ಅಂತ ನೋಡೋ ಶಕ್ತಿ ನನಗಿಲ್ಲವ. ಆದ್ರ ನಿಮ್ಮ ಅಪ್ಪಗೆ ಏನ ಆಗಿರೋದು ಮಾತ್ರ ಖರೆ.
ಅಜ್ಜ, ಮತ್ತೆ ಹೆಂಗ್ ಮಾಡ್ಲಜ್ಜ? ಶ್ವೇತು, ಇಲ್ಯಾಕಮ್ಮ ಹಿಂಗ್ ನಿಂತಿದಿ? ಬಾ, ಆ ಕಣ್ಣನ್ ಅಂಕಲ್ ಬಂದ್ರು, ಅವ್ರೇನ ಟ್ರೈನ್ ಟಿಕೆಟ್ ಬುಕ್ ಮಾಡ್ಸ್ಯಾರಂತ, ಈಗ ಟ್ರೈನ್ ಐತಂತ, ಇನ್ನೊಂದ್ ಅರ್ಧ ಗಂಟೆಗೆ ಹೊರಡ್ಬೇಕು ನಾವು. ಬಾ, ಒಂದ್ ನಾಲ್ಕು ಏನ್ರ ಬಟ್ಟೆ ಗಿಟ್ಟೆ ಇಟ್ಕೊಳಣ. ಅಲ್ಲಿ ಏನ್ ಸಿಚುವೇಶನ್ ಐತೆ ಏನೋ ಗೊತ್ತಾಗ್ಬಲ್ದು ಅದಕ್ಕ.
ಅಕ್ಕ.
ಬನ್ನಿ ಅಣ್ಣ, ಬನ್ನಿ.
ಅಕ್ಕ, ನೀವು ನಾನು ಮಾಡಿದ್ದೆ ಸೋಮು ನಂಬರ್ಗೆ. ಅದ ನೀವು ಹೇಳಿದ್ರಲ್ಲ ರಾಮಣ್ಣ ಅಂತ ಹೇಳಿ, ಅವರ ತಗೊಂಡಿದ್ರು. ಕೇಳ್ದೆ ಹೆಂಗಾತು ಏನಂತ, ಅವ್ರು ಏನು ಹೇಳುವಲ್ರು. ನೀವಿಲ್ಲಿ ಬರ್ರಿ ಗೊತ್ತಾಗತ್ತಾ, ನಮಗೂ ಗೊತ್ತಿಲ್ಲ, ನಮ್ಗೆ ಹೇಳಲಾರ್ದ ಹೋಗಿದ್ದ ಏನೇನೋ ಹೇಳಕತ್ತಾತ. ನಂಗೆ ಯಾಕೋ ಡೌಟ್ ಬರಕತ್ತೈತಿ, ಹೋಗ್ಬಿಡನ್ರ ಊರಿಗೆ. ಯಾರಮ್ಮ ಇದು ಶ್ವೇತಾ?
ಅಜ್ಜ, ಇವರು ಕಣ್ಣನ್ ಅಂಕಲ್, ಅಪ್ಪನ್ ಬೆಸ್ಟ್ ಫ್ರೆಂಡ್. ಇವ್ರು ಬಹಳ ಒಳ್ಳೆಯರಜ್ಜ.
ಇವ್ರನ್ನ ಕರ್ಕೊಂಡು ನೀನು ನಿಮ್ಮ ಅವ್ವ ಊರಿಗೆ ಹೋಗ್ರಿವ. ನಂಗೆ ಅಲ್ಲಿದ್ದು ಏನ್ ವಿಷಯನೂ ಗೊತ್ತಾಗ್ತಿಲ್ಲ. ನಿಮ್ಮ ಅಪ್ಪನ ಜೀವಕ್ಕೆ ಏನ್ ಅಪಾಯ ತಂದಾಳ ಏನ ಆ ಹಾಳಾದ ದರಿದ್ರ ಹೆಂಗ್ಸು.
ಹ್ಞೂ ಹ್ಞೂ ಅಜ್ಜ, ಆಯ್ತು. ನಾನು ವಾಪಸ್ ಮಾಡಿ ಅಡ್ರೆಸ್ ಎಲ್ಲ ಕಳ್ಸ್ಕೊಂಡೇನಿ, ಕೊಟ್ಟಾರ. ದವಾಖಾನಿಗೆ ಬರ್ರಿ, ಆಮೇಲೆ ಬೇಕಾದ್ರೆ ಮನೆಗೆ ಹೋಗೋಣ ಅಂತಂದಾರ. ದವಾಖಾನಿಗೆ ಹೋಗನ್ರಿ ಅಣ್ಣ.
ಹ್ಞೂ ರೀ ಅಕ್ಕ, ಹಂಗ ಮಾಡನ್ರಿ. ನಡೀರಿ, ಮೊದ್ಲಡ್ರಿ. ಶ್ವೇತಾ, ನೀನ್ ತಗೊಳಮ್ಮ. ನಿನ್ ಸ್ಕೂಲಿಗೆ ನಾ ಫೋನ್ ಮಾಡಿ ಹೇಳಿದ್ದೀನಿ, ಒಂದು ವಾರ ಬರಲ್ಲ ಅಂತ ಹೇಳಿ. ಓಕೆನಾ?
Okay uncle. Uncle, ಅಪ್ಪ ಹೆಂಗದಾರ ಏನು ಅಂತ ಕೇಳ್ಬೇಕಿತ್ತು ನೀವು.
ಕೇಳಿದ್ನಮ್ಮ, ಆರಾಮದಾರಂತಮ್ಮ. ನೀವು ಹೋಗಿ ನೋಡ್ತೀವಲ್ಲ ಈಗ ನಾವು ಹೋಗಿ. ಹಾ, ಬಾರಮ್ಮ, ಬೇಗ ಬಾ, ರೆಡಿಯಾಗು. ಇನ್ನ ಅರ್ಧ ಗಂಟೆ ಟ್ರೈನ ಬಂದ್ಬಿಡ್ತಾ.
ನೀವು ಕಾರ್ನಾಗಿರ್ರಿ, ನಾವು ಬರ್ತೀವಿ.
ಹ್ಮ್, ಸರಿ. ಆ ರಾಕ್ಷಸಿ ಬಹಳ ಕೆಟ್ಟಕ್ಕೆದಾಳ, ಹುಷಾರು. ನೀನು ನಿಮ್ಮವ್ವ ನೀನ ಎಲ್ಲ ನೋಡ್ಕೋಬೇಕವ್ವ. ಅದ್ರಾಗ ನೀ ಹುಟ್ಟಿರೋ ನಕ್ಷತ್ರ ಪ್ರಕಾರ ನಿನಗ ದೈವಿ ಶಕ್ತಿ ಐತಿ. ನೀ ಅಲ್ಲಿ ಹೋದ್ಮ್ಯಾಗನ ನನ್ಗೇನಾರ ಒಂದು ಮುಕ್ತಿ ಕೊಡ್ಸಕ್ ಸಾಧ್ಯ. ನನಗಂಕರು ಗೊತ್ತಾಗ್ತಿಲ್ಲ. ಏನಾರ ಅಲ್ಲಿ ನನ್ನ ಕಾರ್ಯ ಮಾಡಿದ್ದಿದ್ರ ಇಷ್ಟೊತ್ತಿಗೆ ನಾನು ಇಲ್ಲೂ ಇರ್ತಿರ್ಲಿಲ್ಲ. ಅದು ಹೆಂಗೋ ನಿಮ್ಮಪ್ಪಗ ಆಕ್ಸಿಡೆಂಟ್ ಆದಂತ ನಿಂತೈತಿ. ಅದು ಎಲ್ಲಿವರೆಗೂ ನಿಲ್ಲುತ್ತಾ, ನಾ ಎಲ್ಲಿವರೆಗೂ ನಿಂಗೆ ಸಹಾಯ ಮಾಡ್ತೀನಿ, ನನಗೇನು ಗೊತ್ತಿಲ್ಲ ಶ್ವೇತಾ. ನೀನು ನಿಮ್ಮಮ್ಮನ ಚಲೋತ್ನಂಗೆ ನೋಡ್ಕೊ, ಹುಷಾರಾಗಿರ್ರಿ, ಹೆಜ್ಜೆ ಹೆಜ್ಜೆಗೂ ಹುಷಾರಾಗಿರ್ರಿ. ಈ ವಿಷಯನ ನಿಮ್ಮಮ್ಮಗೆ ಹೇಳು. ನಾ ಬರ್ತೀನಿ. ನಾನು ಇನ್ನ ಮತ್ತೆ ಅಲ್ಲಿ ಸಿಗಲ್ಲ. ಅಲ್ಲಿಂದ ಬೇರೆ ಯಾವ್ದಾರು ಊರಿಗೆ ನೀ ಬಂದ್ರೆ ಬರ್ತೀನಿ. ನಾನು ನಿನಗೋಸ್ಕರನ ಕಾಯ್ತಿರ್ತೀನಿ ಮೊಮ್ಮಗಳ. ಹೋಗ್ಬರ್ರಿ, ಹೋಗ್ಬರ್ರಿ, ಹುಷಾರಾಗಿ ಹೋಗ್ಬರ್ರಿ.
ಶ್ವೇತಾ, ನಡಿಯಮ್ಮ. ಅಮ್ಮ, ನೀ ಮುಂದೆ ಹೋಗು, ನಾನು ನನ್ನ ಬ್ಯಾಗ್ ತಗೊಂಡ್ ಬರ್ತೀನಿ. ಲಘು ಬಾ, ಬೀಗ ಹಾಕ್ತೇನೆ. ಅಜ್ಜ, ನಂಗಂತೂ ಭಯ ಆಗದಜ್ಜ. ಅವು ಏನಾರ ಮಾಡಿದ್ರ ಅಪ್ಪ ಬರಬ್ಯಾಡ್ರಂದಿದ್ರು ಅಲ್ಲಿಗೆ.
ಈಗ ಬೇರೆ ದಾರಿ ಏನೂ ಇಲ್ಲಲ್ಲ ಮೊಮ್ಮಗಳ, ನೀವು ಅಲ್ಲಿಗೆ ಹೋಗಕ್ಕೆ ಬೇಕು. ಹೋಗ್ಬರ್ರಿ, ಹುಷಾರು.
ಅಬ್ಬಬ್ಬಬ್ಬಬ್ಬ, ಏನು ನೆಮ್ಮದಿ ಮನಸ್ಸಿಗೆ. ಆಹಾಹಾಹಾಹಾ.
ಏನ್ಲೇ ಮಹಾಲಿಂಗಿ?
ಏನ್ರಿ, ದವಾಖಾನೆಯಿಂದ ಏನ್ರ ಸಿಚುವೇಶನ್ ಗೊತ್ತಾತನ? ರಾಮಣ್ಣೆಲ್ಲದನ?
ಹಾ, ಬರಕತ್ತಾನವ. ನೀ ಏನು ಇಂಥ ಪರಿ ಆರಾಮ ಮಕ್ಕೊಂಬಿಟ್ಟಿ ಕಾಲ್ ಚಚ್ಕೊಂಡು?
ಹಾ, ಅದೇನು ಖುಷಿ ಆಕತೈತಿ ನಾ ಹೇಳಲಾರೆ. ಆದ್ರೂ ರೀ, ಇಷ್ಟು ವರ್ಷ ನೀವು ಮಾಡ್ದಿರೋ ಕೆಲಸನ ನಾನು ಮಾಡಕತ್ತೀನಿ. ಬರ್ಲಿ ಆ ಮಗಳು ತಾಯಿ ಇಬ್ರು ನಮ್ಮ ಊರಿಗೆ ಕಾಲಿಡ್ಲಿ, ಆಮೇಲೆ ಐತವ್ರಿಗೆ.
ಇಷ್ಟು ದಿನ ಭಾರಿ ಗುಟ್ಟಾಗ ನಮ್ಮಣ್ಣ ಊರನರ್ಗೆಲ್ರಿಗೂ ಮಗನ ಮೇಲೆ ಪ್ರೀತಿನೇ ಇಲ್ಲೇನೋ ಅನ್ನೋ ತರ ನಾಟಕ ಆಡ್ತಿದ್ದ ನಮ್ಮಣ್ಣ. ಏನ ಆದ್ರ ಒಳಗೊಳಗನ ಅವ ಇಲ್ಲಿ ಕಾಲ್ ಇಲ್ಲಾರ್ದಂಗ್ ಮಾಡಿದ್ದು ನಮ್ಮ ಅಣ್ಣನ. ಆದ್ರ ಹೆಂಗೋ ನಾವ್ ನಾಟಕ ಆಡಿ ಆ ಮುದುಕಿನ ಹೆಂಗೆಂಗ ಮಾಡಿ ನಮ್ಮ ಇದ್ರಾಗ ಇಟ್ಕೊಂಡಿದ್ವಿ. ಆದ್ರ ಎಷ್ಟು ಉರ್ದಾಡ್ದ ನನ್ಗ ನಿನಗ 1 ರೂಪಾಯಿನೂ ಕೊಡಲ್ಲಲೇ, ಹಂಚಿ ಕಡ್ಡಿನೂ ಕೊಡಲ್ಲ ಅಂದ. ಆ ಹಂಚಿ ಕಡ್ಡಿ ಬೆಲೆ ಏನಂತಂದು ತಾನ ಕೊಟ್ಟು ಸತ್ನಲ್ಲ. ಹಾ.
ರೀ, ನಾನು ಏನು ವಿಷಯನೂ ಹೇಳ್ದ ಕೇಳ್ದ ಸತ್ನಲ್ಲ ಮುದುಕ, ಏನು ಮಾಡೋದು ಅಂತ ನಾನು ಭಾಳ ಯೋಚನೆ ಮಾಡಕತ್ತಿದ್ದೆ. ಆದ್ರ ಸತ್ತಿದ್ದು ಒಂಥರ ಒಳ್ಳೇದಾತು, ಬಂದಲ್ಲ ಮಗ ಸೋಮನಾಥ.
ಯವ್ವ ಯವ್ವ, ಕುಂದಿರ್ತೀನವ ನಾನಂತ್ರ. ನನಗ ಆ ದವಾಖಾನ್ಯಾಗ ನಿಂತ್ ನಿಂತು ಕಾಲನ್ನು ನೋವಾಗೋದು ನೋಡ್ಬೆ.
ಮತ್ತ ಅವನ ಜೊತೆಗೆ ಯಾರದಾರಲ್ಲ, ನೀನು ಬಂದಲ್ಲ, ಆ ಮುದುಕಿದಾಳನ?
ಇಲ್ಲೇ ಬಾ, ಯಾರು ಇಲ್ಲ, ಮನೆ ಕರ್ಕೊಂಬಂದಿನ ದೊಡ್ಡವನ್ನ. ನಾನು ಎಷ್ಟಂತ ಅಲ್ಲಿಂದಲ್ಬೇ, ಜಳಕ್ಕಿಲ್ದ ನಾಷ್ಟ ಇಲ್ದ ಏನಾರ ತಿನ್ಬಾಬೆ ದೊಡ್ಡವ ಅಂದ್ರೆ ಬರಕ್ಕೂ ತಯಾರಿಲ್ಲ, ಏನೂ ಇಲ್ಲ. ಸಾಕಾಗ್ ಹೋಗ್ಬಿಡತ್ ನನಗಂತ್ರು.
ಡಾಕ್ಟ್ರ್ ಏನಂದ್ರು? ಹೆಂಗೈತ ಅವನ ಕಂಡೀಷನ್?
ಏನು ಹೇಳಕ್ಕಾಗಲ್ಲ ಅಂತ ಹೇಳ್ಯಾರ. ವೆಂಟಿಲೇಷನ್ ಮ್ಯಾಗ ಇಟ್ಟಿರ್ತೀವಿ, ಆ ದೇವೇ ಕಾಪಾಡ್ಬೇಕು ಅಂತ ಹೇಳಿ ಕೈ ತೊಳ್ಕೊಂಡ್ರು. ಆದ್ರೆ ಈ ಮುದುಕಿದೊಂದು ಗೋಳು ಯಪ್ಪ, ನಂಗೆ ನೋಡಕ್ ಆಗ್ತಿಲ್ ಬೇವ. ಮೊದ್ಲು ಕುಂದ್ರಬೇಕು ಕಾಲನ್ನ ಆ ICU ಮುಂದ ಈಕಿ ನಿಂತಾಳಂತ ಈಕಿ ಜೊತೆಗೆ ನಾನು ನಿಂತು ನಿಂತು ಕಾಲನ್ನವೆಲ್ಲ ನಮಗಿವು ಅಂದಂಗ ಯವ್ವ, ಆಕಿ ಮಗಳು ಕರ್ಕೊಂಡು ಬರಕತ್ತಾಳ.
ಬರ್ಲಿಲ್ಲ ಬರ್ಲಿ, ನಾನು ಇದ ದಿನಕ್ಕ ಕಾಯಕತ್ತಿದ್ದೆ. ಅವ ನೋಡು, ಎಲ್ಲ ಇನ್ಸೂರೆನ್ಸ್ ರೊಕ್ಕನು ಮೊಮ್ಮಗಳ ಹೆಸರಲ್ಲೇ ಮಾಡ್ಯಾನ. ಯಾರ ಹೆಸರಲ್ಲೂ ಏನೂ ಇಲ್ಲ. ಸ್ವಂತ ಮಗಳ ಹೆಸರಲ್ಲೇ ಬರೀ 1 ಲಕ್ಷನೋ 2 ಲಕ್ಷನೋ ಇಟ್ಟನ. ಇಡೀ ಪೂರಾ ಆಸ್ತಿನ ಮೊಮ್ಮಗಳ ಹೆಸರಲ್ಲೇ ಬರ್ದಾನ. ಆದ್ರೂ ಏನ ಅನ್ನ, ಮುದುಕ ಬಾರಿ ಮಿಂಡ್ರಿ ಆಟ ಆಡಿದ್ನ ಮಾತ್ರ.
ನಡ್ರಿ ನಡ್ರಿ, ನಿನ್ನೆ ಬಿಟ್ಟಾರ ಅವರು, ಬರ್ತಾರ ಇವತ್ತು. ಹೋಗನ್ ಮೊದ್ಲಲ್ಲಿ ದವಾಖಾನಿ ಮುಂದೆ. ಮತ್ತ ಆಕಿ ಬಂದಾಗ ನಾವ್ ಯಾರು ಇಲ್ಲ ಅಂದ್ರ ಆಕಿ ಮತ್ತೆ ಅನುಮಾನ ಬರ್ತೈತಿ.
ಅಯ್ಯೋ ಬಿಡ್ರಿ, ನಾನು ನೋಡೀನಿ, ನಿನ್ನಿಂದ ಅಲ್ಲೇ ನಿಂತು ನಿಂತು ನಂಗೂ ಸಾಕಾಗೈತಿ. ನೀವು ಹೋಗ್ರಪ್ಪ ತಂದಿ ಮಗ, ನಾನು ಬರೋದಲ್ಲ.
ಯವ್ವ, ನೀನ ಬರ್ಬೇಕ್ ಬೇ, ಮೊದ್ಲ ನೀನ ನೋಡ್ಬೇಕಲ್ಲ ಇವ್ರನ್ನ, ತಾಯಿ ಮಗಳನ್ನ ಹೆಂಗಂಗೆಲ್ಲ ಗಿರ್ಗಿಟ್ಲೆ ಆಡಿಸ್ಬೇಕನ್ನೋದು ನಿನಗ ಬಿಟ್ಟಿರೋದದು. ಇನ್ನ ದೊಡ್ಡವನ್ನ ಉಳಿಸ್ಕೊಂಡು ಏನು ಉಪಯೋಗ ಇಲ್ಲ ಅಂತ ನೋಡ್ವೆ ನಾನು.
ಮುಂದೆ ಅದನ್ನ ಯೋಚನೆ ಮಾಡಲ್ಲ, ಈಗ ನಡಿ ಹೋಗೋಣ ಮೊದ್ಲು ದವಾಖಾನಿಗೆ. ನೀ ಯಾಕರ ಬಂದ್ಲ ಸೋಮನಾಥ, ನೀ ಯಾಕರ ಬಂದ್ಲ ಯಪ್ಪ? ನೀ ಬರ್ಲಾರ್ದಂಗ ಅಲ್ಲೇ ಇದ್ದಿದ್ರ ಬೇಷಿತ್ತಲ್ಲ ಸೋಮನಾಥ, ಯಾಕೆ ಇಲ್ಲಿ ಬಂದ್ಲ ಯಪ್ಪ ಸಾಯಕ? ನನಗ್ ಮೊದ್ಲ ಇವ್ರನ್ನು ಕಳ್ಕೊಂಡು ಕೈ ಕಾಲಾಡುವಳು ಅಂತದ್ರಾಗ ನೀನು ಹಿಂಗ್ ಮಕ್ಕೊಂಡಿರೋದ್ ನೋಡ್, ನಾ ಯಾಕೆ ಬದುಕ್ಲ, ನಾ ಯಾಕೆ ಬದುಕ್ಲಿ? ಲೋ ರಾಮ, ಯಾಕೆ ಈಕಿನ್ ಕರ್ಕೊಂಬಂದಿ? ಹಾ, ಅಲ್ಲೇ ಬಿಟ್ಟು ಬರ್ಕ್ ಬರ್ತಲ್ಲ. ನಿನ್ನೆಯಿಂದನೂ ಈ ಜೊತೆಗೆ ನಾವು ನಿಂತು ನಿಂತು ಕಾಲನ್ನ ನಾವು ಬಾವು ಬಂದೋಗ್ಯವು. ಆ ಹಾಳಾದರ್ ದವಾಖಾನಿಯರು ಇಲ್ಲಿ ಅಲ್ರ ಒಂದಿಟ್ಟು ಕುರ್ಚೆ ಪರ್ಚೆ ಹಾಕ್ಬಾರ್ದ ದರಿದ್ರುಗಳು. ಲೈಸು ಮುಂದೆ ಯಾರು ಕುತ್ಕೋಬೇಡ್ರಿ ಅಂತಾರ, ಆದ್ರೂ ಕೇಳದೆ ಇಲ್ಲಿ ಈಕಿ ಬಂದ್ ಬಂದ್ ಇಲ್ಲೇ ನಿಂದಿರ್ತಾಳ. ಈಗಿನ್ ನಾವು ಬರ್ಬೇಕು ಉದ್ದಕ. ಈಕಿನ್ ಯಾಕೆ ಕರ್ಕೊಂಬಂದ್ಲ?
ಇವ ನಾನು ಏನ್ ಮಾಡ್ಲಿ ಬೇ? ನಾನು ಬರ್ತೀನಿ ನಾನು ಬರ್ತೀನಿ ಬೆನ್ನ ಹತ್ತು ಬಂದ್ಲು. ಬ್ಯಾಡ ಅಂದ್ರು ಕೇಳಲಿಲ್ಲ. ನಾ ಸೊಸಿ ಬರ್ತಾಳ, ಮೊಮ್ಮಗಳು ಬರ್ತಾಳ ಅಂತ ಕುಣ್ಕೊಂತ ಬಂದಾಳ. ನಾನು ಏನ್ ಮಾಡ್ಲಿ ಹೋಗು. ಅದಕ್ಕೆ ಮರೆ.
ಹೇಳಪ್ಪ, ನೋಡಪ್ಪ, ನನ್ನ ಮಗ ಹೆಂಗ್ ಮಕ್ಕೊಂಡಾನ. ಇದನ್ನ ನೋಡಕ ಇಲ್ಲಿಗೆ ಬಂದಾಯಪ್ಪ ನನಗ. ಇಲ್ಲ ಏನ್ ಗೋಳ ಹಚ್ಬಿಟ್ನಾಯಪ್ಪ ದೇವ್ರು, ನನಗಂಕರ್ ಏನು ತಿಳಿವಲ್ದಪ್ಪ.
ಅಲ್ರಿ, ಹೆಂಗೂ ನಿಮ್ಮ ಸೊಸಿ ಬರಕತ್ತಾಳಲ್ರಿ, ನೀವು ಒಂದು ಕೆಲಸ ಮಾಡ್ರಿ, ನೀವು ಹೋಗಿ ಏನ್ರ ಒಂದಿಟ್ಟು ತಿಂದು ಉಂಡು ಬರ್ರಿ. ಆಟದ ಅವರು ಬರ್ತಾರ. ನಿನ್ನೆ ಮೊನ್ನೆಯಿಂದನೂ ಏನು ತಿನ್ನಕ್ತಾ ಇರಲಿಲ್ಲ, ಏನಿಲ್ಲ. ಬಲವಂತವಾಗಿ ಏನ್ರ ಕೊಟ್ರ ತಿನ್ನೋದಿಲ್ಲ, ಅರ್ಧಂಬರ್ಧ ತಿಂತೀರಿ. ಹಿಂಗಾದ್ರೆ ನೀವು ನೆಕ್ಸ್ಟಿಗೆ ಬರ್ತೀರಿ. ಆ ಹುಡುಗನ್ ನೋಡ್ಕೊಳ್ಳೋರ ಬೇಕಲ್ರಿ ಅದಕ್ಕೆ ಮರೆ.
ಏನ್ ಉಣ್ಬೇಕು, ಏನ್ ತಿನ್ಬೇಕು?
ಏನ್ ಮಾಡ್ಲಯ್ಯಪ್ಪ, ನನ್ನ ಬದುಕ ಆಸೆನ ಇಲ್ಲಯ್ಯಪ್ಪ, ನನ್ನ ಬದುಕ ಆಸೆ ಇಲ್ಲ. ರಾಮಣ್ಣ, ಏನ್ಲ ಇದು ರಾಮಣ್ಣ? ನಿಮ್ಮ ಅಣ್ಣಗೆ ಏನಂದ್ರಪ್ಪ ಡಾಕ್ಟ್ರು? ಪ್ರಜ್ಞೆ ಯಾವಾಗ ಬರುತ್ತಂತ್ಲ ಯಪ್ಪ? ತಲೆಗೆ ಭಾಳ ಏಟು ಬಿದ್ದೈತನು?
ಇಲ್ ದೊಡವ, ಇವತ್ತು ನಮ್ಮನ್ನ ನೋಡಕ್ ಬಿಡ್ತಾರಂತ. ತಲೆಗೇನ್ ಹೇಟ್ ಬಿದ್ದಿಲ್ಲ, ಎದಿಗೆ ಹೇಟ್ ಬಿದ್ದತ್ತಂತ. ಹಂಗಾಗಿ ಎದ್ಯಾಗ ರಕ್ತ ಹೆಪ್ಪುಗಟ್ಟಿಬಿಟ್ಟೈತಂತ. ಅದನ್ನ ಹೇಳಾಕತ್ತಿದ್ರು ಡಾಕ್ಟ್ರು. ಪ್ರಜ್ಞೆ ಇನ್ನ ಬಂದಿಲ್ ಬೇ ದೊಡವ.